ನನ್ ಕೊಡ ಹೊಡಿದ್ರಿ ಅವ್ವ, ಹೊಡಿತೆ ಮುಲ್ಲ ಹಳೆ ಮುಲ್ಲ. ನಿನಗೆ ಹೆಂಗಸರು ಬಿಡುದು ಕಣ್ಣಿಗೆ ಕಾಣ್ತಾವ ಇಲ್ಲ ನೋಡಿಲ್ಲ, ನಂದೆಲ್ಲ ಮಾಡ್ದಿಟ್ಟ ಎಂತದ್ರ ಐತೆ ನಿಂದು.
ಏ ಏ ಸಿದ್ದಾಪುರಕ್ಕೆ ಹೋದ ಲಜ್ಜಿಗವ್ರಿ ಅಂತಕಿನ ಸುಮ್ಮ ಹೊಂಟಂಗ ನೀನಾಗೆ ಬಂದ ಹಾದ ಮತ್ತೆ ನನಗ ಬೈತೀಯ. ಅದ ಏನೋ ಅಂತಾರಲ್ಲ, ಮೀಸಿ ಬಂದಂಗ ದೇಶ ಕಾಣ್ಲಿಲ್ಲತ್ತ, ಏನೋ ಬಂದಾಕಿಗೆ ನೆಲ ಕಾಣ್ಲಿಲ್ಲತ್ತ, ಹಂಗ ನಿನಗೂ ಮುಂದ್ ಬಂದಂಗೈತಿ, ಅದಕ್ಕ ಬಂದ ಹಾಯಾಕತ್ತಿ.
ಏನದು ಏನ್ ಬಂದಿದ್ದ?
ಏ ಹುಡುಗಿ, ಕನ್ನಡದ ಬೆಡಿಗೆ ಸ್ವಲ್ಪ ಹಾದಿದಕ್ಕ ಇಷ್ಟು ಬೈದ
ಹಾ ಹ್ಮ್ ಬೈಯೋದ ಬಾ. ಏ ಏ ಏ ಸಣ್ಣ ಮಗನ ದಕ್ಕದ ಹಾಯತ್ ನನ್ ಕೊಡ ಎಲ್ಲ ತೂತು ಬಿದ್ದು ಹೋಗೈತಿ. ಇದನ್ನ ಎಷ್ಟು ದಿನ ಜೋಕ ಮಾಡ್ಕೊಂಡ್ ಬಂದಿದ್ ಗೊತ್ತನು?
ಅಳಬ್ಯಾಡ ನನ್ನ ಚಿನ್ನ, ಅಳಬ್ಯಾಡ, ಹೆಂಗ್ರ ಮಾಡಿ ಕೊಡ ಸರಿ ಮಾಡುನತ್ತ.
ಏ ಹೆಂಗ ಮಾಡ್ತೆ, ಹೆಂಗ ಮಾಡ್ತಿದನ? ಅಲ್ಲ, ನಮ್ಮಪ್ಪ ಎಷ್ಟು ದಿನ ಆತಿನ ಕೊಡಿಸಿ ಎಷ್ಟು ಚಂದ ಇಟ್ಕೊಂಡು ಬಂದಿದ್ದೆ, ಈಗೆಲ್ಲ ಮಾಡ್ದೆ ಅಲ್ಲ.
ಏ ಅಳಬ್ಯಾಡ ನನ್ನ ಚಿನ್ನ, ತೆರೆದು ನೋಡಿ ಕೊರ್ತಿ ಮಾವನ, ನೀ ಹ್ಞೂ ಅಂದ ತಂದ್ ಕೊಡ್ತೀನಿ ನಿನಗೊಂದು ಹೊಸ ಕೊಡ.
ಕೊಡ ಬ್ಯಾಡ ಮಾವ, ನೀನ್ ಕೊಡ ತಗೊಂಡ್ ಹೋಗಿ ನಾ ಏನ್ ಮಾಡಿ? ನಿನ್ ಕೊಡ ತಗೊಂಡ್ ಹೋದ್ರ ಮತ್ತ ನನಗ ಅಕ್ಕ ಜೋಡ ತಿರುಗ್ತಾಗತ್ತ, ಮತ್ತ ನಾ ಚೂರ್ಮರ್ ಜೋಡ.
ಬಪ್ಪರೆ ಹುಡುಗಿ, ಈ ಕೊರ್ತಿ ಹುಡುಗನ ಮನಕತ್ತ ತುಡುಗಿ. ಅಲ್ಲ ಏ ಚಿನ್ನ, ಎಲ್ಲಿ ಹೊಡೆದೈತ್ ನೋಡು ನಿನ್ನ ಕೊಡ, ಏನ್ ಕೆಳಗ್ ಹೊಡೆದೈತು ಏನು ಮ್ಯಾಲಿ ಹೊಡೆದೈತು? ಕೊಡ ಕೊಡ.
ಅಲ್ಲ, ಕೊಡ ಇಲ್ಲೇ ಐತಿ, ನೀ ನೋಡ್ದಿ ಇಲ್ಲಿ ನೋಡಾಕತ್ತಿಲ್ಲ. ಯಾಕ ಬಾ ಹೆಂಗೈತಿ ಮೈಯಾಗ? ಮಾವ ಕೆಳಗಲ್ಲ, ಮ್ಯಾಲೆ ಮ್ಯಾಲೆ ಕಂಟ ನೋಡು ಸ್ವಲ್ಪ ನೋಡು.
ಹೌದಲ್ಲ, ಇದು ನಿನ್ನ ಹದಿನೈದು ವರ್ಷದ ಹಳ್ಳಿ ಕೂಡ ಮೊನ್ನೆ ಹದಿನೈದು ದಿನದಿಂದ ಯಾಕೆ ತಟ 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 ಸೋರಾಕತ್ತಿತ್ತು?
ಹಾ, ನಾನು ಕೂಡ ತಟ್ಟ ತಟ್ಟ ಸುರುದು ನೀ ಹೆಂಗ ನೋಡಿದೆ ಸುರುದ?
ಅಯ್ಯಯ್ಯೋ.
ಮೊನ್ನೆ ಮೊನ್ನೆ ನಮ್ಮ ಬೋರಿನ ನೀರಿಗೆ ಬಂದಾಗ ದಾರಿ ಹಿಡಿದ ಹೋಗುವಾಗ ಬುಡಕ್ ತೋರುದ ನೋಡಿನಲ್ಲ.
ಇವ್ವ ಇವ ಬಾರಿ ಬಿರಿಕಿದನ್ರಿ ಇವ, ಇವಾಗೆಲ್ಲ ಗೊತ್ತೈತಿ ರೀ ರಾಮವ್ರ. ಹೌದು, ನನ್ ಕೊಡಕ್ಕ ತಳ ಹತ್ ಎಲ್ಲ ಸೋರಾಕ್ ಹತ್ತಿದ್ದು ನೀವ್ ಯಾವಾಗ ಕಣ್ ಹಚ್ಚಿರಿ ಅಂದಂಗಾತ.
ನಾ ನಾ ಪಕ್ಕಾ ನೋಡಿದಾಗ ಹೇಳ್ತೇನ. ಅಲ್ಲ ಪ್ರೇಮ, ಆಗ ಸೋರು ಕೂಡ ಹೆಂಗ ಗಟ್ಟಿ ಮಾಡಿದಿ?
ಇದನ್ನ ಹ್ಮ್ ಇದನ್ನ ಗಟ್ಟಿ ಮಾಡ್ಬೇಕಾರ ಐದ್ ದಿನ ಆತ್ರಿ, ಐದ್ ದಿನ ಬೇಕಾಗುತ್ತು.
ಐದ್ ದಿನನ?
ಹ್ಮ್
ಯಪ್ಪ, ಐದ್ ದಿನದಾಗ ಏನೇನೋ ಅಕ್ಕಾವ, ಇದಕ್ಕ ಐದ್ ದಿನ ಬೇಕಾ?
ಹೌದು.
ಅಲ್ಲ ಪ್ರೇಮ, ಒಂದ್ ಎರಡ್ ದಿನದಾಗ ಆಗುದಿಲ್ಲನ?
ಏ ಒಂದೆರಡ್ ಮೂರ್ ದಿನದಾಗ ಆಗ್ಬೇಕಂದ್ರ ಇದೆಲ್ಲ ಅಂತದಲ್ಲ, ಸಾಮಾನ್ಯ ಅಂತ ತಿಳ್ಕೊಂಡ್ರಿ ನೀ ಇದನ್ನ ಬಾಳೆ ಗಟ್ಟಿ ಮುಟ್ಟೈತಿ. ಇದು ತಯಾರಾಗ್ಬೇಕಾರ ಐದ್ ದಿನ ಬೇಕು. ಯಾಕಂದ್ರ ಇದು ಎಲ್ಲೆಲ್ಲ ತೂತು ಬಿದ್ದಿರ್ತೈತಿ. ಅದನ್ನ ಬೇಸಿಗೆ ಹಾಕಿ ಇದು ಸ್ವಚ್ಛ ತೊಳೆದು ಅಯ್ಯಯ್ಯೋ ಮಿರ್ರಿ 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 ಮಿಂಚಂಗ ಮಾಡ್ಬೇಕಂದ್ರ ಐದ್ ದಿನ ಆತ್ರಿ. ಮತ್ತ ನೀ ಎಲ್ಲ ಮಾಡುದಿಟ್ಟಿಲ್ಲ ಇನ್ನ.
ಹೌದಲ್ಲಿ ಪ್ರೇಮ, ನಿನ್ನ ಕಡದ ಕಂಟು ಹೊಡೆದೈತಿ ನೋಡು ಪ್ರೇಮ. ನಿಂದು ಈಗ ಹಳಿದಾಗೈತಿ, ಅಂದ್ರ ನಿನ್ನ ಕೊಡ ಹಳಿದಾಗೈತಿ.
ಹಾ ಹಿಂಗ ಬಾ.
ಈಗ ಮೊದಲ ತಳ ಹೊಡೆದಿತ್ತ, ಈಗ ಕಂಟು ಹೊಡೆದೈತಿ.
ಹಾ
ಅದ್ರಾಗ ಏನ್ ತಪ್ಪೈತಿ? ಒಮ್ಮೆ ಕೊಡ ಹೊಡಿತಂದ್ರ ಅದ್ ಹಂಗ ನಮ್ಮಂತ ಅಡ್ಮುಟ್ ಹುಡುಗ ಸಿಕ್ತಂದ್ರ ಕಂಟನು ಹೊಡೆದ್ ಬಿಡ್ತಾರ, ಮತ್ ಸೋರ್ದಂಗ ಪ್ಯಾಕ್ನು ಮಾಡ್ತಾರ.
ಹ್ಮ್ ಹೌದಾ? ಏ ಮಾವ, ಹೊಡ್ದತ್ತೆ ಅದು ಹೊಡೆದ್ರ ಹೊಡಿಲಿ, ಅದನ್ನ ಹೆಂಗಾರ ಮಾಡಿ ನೀ ಸುತ್ತ ಮಾಡಿ ಕೊಡ್ಬೇಕು, ನನಗ ಅಷ್ಟ ಬೇಕು. ಏನ್ ಮಾಡಂತ ಹೇಳ, ನಾ ಮಾಡ್ತೀನಿ.
ನೋಡ ಪ್ರೇಮ,
ಯಾರು ಕೇಳಿಸ್ಲಿಲ್ಲ ಯಾರಿಗ? ಇನ್ನೂ ಸ್ವಲ್ಪ ಜೋರಾಗ.
ನಿನಗ ಅವ್ರಿಗೆ ಕೇಳ್ಕೊಬೇಡ, ನಿನಗೆ ಕೇಳಿ ಸಾಕು ನನಗ.
ನನಗೆ ಇನ್ನೂ ಸ್ವಲ್ಪ ಕೇಳಲಿಲ್ಲ ಜೋರಾಗ.
ಇತ್ತತ್ತ ಬಾ, ಇತ್ತತ್ತ ಬಾ.
ಏ ಬೇಡ, ಇಲ್ಲೇ.
ಏ ಬಾ, ಕೇಳ್ಬೇಕು ನಿನಗದ, ಬಾ ಮತ್ತ.
ಏ ಇನ್ನು ಕೇಳತ್ ಹೇಳ. ಏ ಹೇಳ.
ನೋಡ್ ಪ್ರೇಮ, ನಿನ್ನ ಕೊಡಕ್ ಬಿದ್ದ ತೂತಿನ್ಯಾಗ ನನ್ನ ಸಾಮಾನ್ ಇಟ್ಟ ಶಿಸ್ತಂಗ್ ಕಾವು ಮಾಡಿ ಶಿಸ್ತಂಗ್ ಬೆಸ್ಗಿ ಮಾಡಿನಿ ಅಂದ್ರ ಆ ಅವನು ಒಂಬತ್ತು ತಿಂಗಳು ಒಂದ್ ನೀನು ಸೋರಂಗಿಲ್ಲ, ಆಯ್ತಲ್ಲ?
ಹಾ ಹಾ ಅಂದ್ರ ಐವತ್ ಸಾರ್ಲಿ ಬಿಟ್ರೆ ಒಂಬತ್ ತಿಂಗಳಲ್ಲ, ಇವ ಐದ್ ತಿಂಗಳಿಗೆ ಎಬ್ಸೋದನ್ರಿ. ಮಗ ಬಾಳ ಬೆರಿಕಿದ್ದಿ ಬಿಡಪ್ಪ.
ಮೂರಾಗ ಮೂರಾಗ ಎಬ್ಸ್ಬೋದು, ಅದ್ರಾಗ ಏನೈತಿ?
ಹಾ ಮಾವ ಅವಸರ ಮಾಡ್ಬಿಡಿ.
ಹೊಲಗ ಮೂರಾಗ. ಹಾ
ಈಗ ಅವಸರ ಮಾಡಿದ್ರಿ ಹೆಂಗ? ಅಲ್ಲ ನೀ ಹೆಂಗು ಮತ್ತ ನನ್ ಸುತ್ತ ಮಾಡಿ ಕೊಡ್ತೀನಿ ಅಂದೆ, ಮತ್ತ ನಾ ಇದಕ್ ಹೂ ಅನ್ನಾರ ಹೂ ಹೂ ಅಂದೆ ಅಂದ್ರ ನಮ್ಮ ಅಪ್ಪ ಬರ್ತಾನ ಓಡಿ.
ಏ ಹಾ
ಆತ ಮಾವ, ನೀ ಹೇಳ್ದಂಗೆ ಕೇಳ್ತೀನಿ, ಅದ್ರ ತಡ ಯಾಕ?
ಹ್ಮ್ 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 ನೋಡಿ ಒಂಬತ್ತು ಮತ್ತೆ ಆಗ್ತಡ, ತಡ ಆದ್ರ ನಡೆದಿಲ್ಲ.